ಕೆಲಸ ಮಾಡಕ್ ಬಿಡಲ್ಲ, ಬಿಡಲ್ಲ. ಅವ್ರಿಗೆ ಇಚ್ಛಾಶಕ್ತಿ ಇರುತ್ತೆ, ಮಾಡಬೇಕು ಅಂತ ಸಂಕಲ್ಪ ಮಾಡಿದಾಗ ನಂತರ ಆಗ್ಬೇಕು ಅನ್ಸುತ್ತೆ. ನನಗಿಂತ ಇನ್ನ ಗಟ್ಟಿಯಾಗಿ ಅಂದ್ರೆ ಯಾರನ್ನ ಎಕ್ಸಾಂಪಲ್ ಕೊಡೋದು ಅಂತಂದ್ರೆ ಬಂಡೆ ಆಗ್ಬೇಕು. ಬಂಡೆ ಆದಾಗ ಮಾತ್ರ ಮಳೆ ಬರ್ಲಿ, ಏನಾದ್ರೂ ಬಿಸಿಲು ಬರ್ಲಿ, ಅದ್ರ ಮೇಲೆ ಇನ್ನ ಏನಾದ್ರೂ ಭಾರದ ಈ ವಸ್ತುವಿಂದ ಹೊಡಿಲಿ, ಅಷ್ಟು ಗಟ್ಟಿಯಾಗಿದ್ದಾಗ ಮಾತ್ರನೇ ಏನಾದ್ರೂ ಒಂದು ಅರ್ಸ್ಕೊಂಡು ಸಾಧಿಸ್ಕೊಂಡು ಬರ್ತಾರೆ ಅಂತ ಹೇಳ್ತಾ, ಈ ದಿನ ನನಗಿಂತ ಚೆನ್ನಾಗಿ ಇವರ ಒಂದು ಮೆಸೇಜ್ ತುಂಬಾ ಒಳ್ಳೇದು ಅಂತ ನಾನು ಅನ್ಕೊಂತೀನಿ. ಈ ಕುಟುಂಬದವರು ಅವ್ರು ನಡೆದು ಬಂದ ದಾರಿ ದೇಶಕ್ಕೆ, ಸಮಾಜಕ್ಕೆ, ಅದರ ಜೊತೆಯಲ್ಲಿ ರಾಜ್ಯಕ್ಕೆ ವಿಶೇಷವಾಗಿರೋ ಕೊಡುಗೆಯನ್ನ ಕೊಟ್ಟಿರುವಂಥ ಕುಟುಂಬ, ಎಷ್ಟೋ ಕಷ್ಟದ ದಿನಗಳಲ್ಲಿ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿರುವಂಥ ಕುಟುಂಬ. ಅವ್ರು ಇವತ್ತು ಎರಡು ಮಾತು ಹೇಳಿದ್ರೆ, ಈ ಶಾಲೆ ಉದ್ಘಾಟನೆ ಮಾಡಿದೀವಿ, ನಾಳೆ ಮಕ್ಳು ಇಲ್ಲಿ ಓದಿರುವಂಥ ಮಕ್ಕಳು ಡಾಕ್ಟರ್ ಆಗ್ತಾರೋ, ಇಂಜಿನಿಯರ್ ಆಗ್ತಾರೋ, ಏನೇನ್ ತಂದೆ ತಾಯಿ ಆಸೆ ಇಟ್ಕೊಂಡು ಆ ಮಕ್ಕಳನ್ನ ಓದಿಸ್ತಾರೋ, ಇದು ತುಂಬಾ ಪವಿತ್ರವಾಗಿರುವಂಥ ಜಾಗ. ನಾನು ಇವತ್ತು ಒಂದು ಸೆಷನ್ ಆಬ್ಸೆಂಟ್ ಆಗ್ತೀನಾ ಅನ್ಕೊಂಡು ಒಂದು ಸೈನ್ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಒಳಗಡೆ ಹೋಗಕ್ ಕೂಡ ಆಗ್ಲಿಲ್ಲ, ಇವ್ರು ಕಾಯ್ತಾ ಇರ್ತಾರೆ ಅಂತ. ಆದ್ರೆ ಇವತ್ತು ದೊಡ್ಡವರು ನಾವು ಇವ್ರ ನೆರಳಲ್ಲಿ ಬೆಳೆಯುವಂಥವ್ರು. ಅದ್ರ ಜೊತೆಯಲ್ಲಿ ಆಮು ಅಣ್ಣ ತುಂಬಾ ಸಾವಿರಾರು ಮಕ್ಕಳಿಗೆ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾನೂ ಅಂದ್ರೆ ಅವ್ರ ಸ್ಕೂಲ್ ಇದೆ, ಕಾಲೇಜ್ ಇದೆ, ಏನೇನೋ ಡಿಗ್ರಿಗಳು ಇದಾವೆ. ಇನ್ನ ಲೆಕ್ಕ ಹಾಕಕ್ ಹೋದ್ರೆ ಅದೇನೋ ನಾನು ಇನ್ವಿಟೇಷನ್ ಅಲ್ಲಿ ನೋಡಿದ್ರೆ ಏನೇನಿದೆ ಅಂತ ಗೊತ್ತೇ ಇಲ್ಲ. ಅಂದ್ರೆ ಅವ್ರಿಗೆ ಒಂದು ವಿದ್ಯಾಸಂಸ್ಥೆಗಳನ್ನ ಕಟ್ಟೋದ್ರಲ್ಲಿ, ಬೆಳೆಸೋದ್ರಲ್ಲಿ ಆಸಕ್ತಿ ಇದೆ ಅನ್ನುವಂಥದ್ದು ಕಾಣಿಸುತ್ತೆ. ದೇವ್ರ ಕೆಲಸದ ಜೊತೆಯಲ್ಲಿ ಬಡವ್ರು ಯಾರಾದ್ರೂ ಬಂದ್ರೆ ಎಷ್ಟಾಗತ್ತೆ ಅಷ್ಟು ಅವ್ರಿಗೆ ಶಕ್ತಿ ಮೀರಿ ಮಕ್ಕಳನ್ನ ಓದಿಸೋದು, ಫೀಸ್ ಕಟ್ಟೋದು, ಆ ಥರ ಒಬ್ಬೊಬ್ರಲ್ಲಿ ಒಂದೊಂದು ಗುಣ ಇದೆ, ತಿಳ್ಕೊಳ್ಳೋ ಅಂತ ಗುಣ, ಗೌರವಿಸೋ ಅಂತ ಗುಣ, ಅವ್ರ ಜೊತೆ ನಾವು ಇರ್ಬೇಕಪ್ಪ ಅನ್ನುವಂಥ ಗುಣಗಳು ಒಬ್ಬೊಬ್ರಲ್ಲಿ ಇದೆ ಅಂತ ಹೇಳ್ತಾ, ಅದಕ್ಕೆ ಹೇಳಿದ್ ನೀವು ಆ ಪೇಪರ್ ಓದ್ಬೇಡಿ ಅಣ್ಣ, ಹಂಗೆ ಹೇಳಕ್ಕೇನೆ ತುಂಬಾ ವಿಚಾರ ಇದೆ ಅಂತ ಹೇಳಿ ನಾನು ನಿಮ್ಗೆ ಹೇಳ್ತಾ ಇದ್ದಿದ್ದು ಅಂತ ಹೇಳ್ತಾ, ಅದೇ KC Reddy ಅವರು ಮೊದಲನೇ ಮುಖ್ಯಮಂತ್ರಿ ಅವರು ಕಟ್ಟಿ ಬೆಳೆಸಿರುವಂತ ಒಂದು ಸೊಸೈಟಿ, ಒಂದು ಏನು ವ್ಯವಸಾಯ ಸೇವಾ ಸೊಸೈಟಿಗೆ ಡೈರೆಕ್ಟರ್ ಅವರು ಇದ್ದಾರೆ. ಮತ್ತೆ ಡೈರಿ ಇದೆ ಈ ಜಾಗದಲ್ಲಿ, ಇಂಥ ಒಂದು ಚಿಕ್ಕ ಊರಲ್ಲಿ ಒಂದು ಡೈರಿ ಇದೆ. ಆ ಡೈರಿಗೆ ಅಧ್ಯಕ್ಷರಾಗಿದ್ದಾರೆ ಅವರು, ರಮಣಣ್ಣ ಅಂತಾನೆ ನನ್ಗೆ ಗೊತ್ತಿರೋದು. ಆ ಥರ ಇಂಥವರೆಲ್ಲಾನು ಸೇರಿ ಒಂದು ಊರನ್ನ ಕಟ್ಟೋರು ನಾಳೆ ನಾಡನ್ನ ಕಟ್ತಾರೆ ಅಂತ ಉದ್ದೇಶಗಳಿದ್ದಾಗ ಮಾತ್ರ.